ನಮಸ್ಕಾರ, ನಾನು ಇಮ್ಮಡಿ ಪುಲಕೇಶಿ. ಏಳನೇ ಶತಮಾನದ ಆರಂಭದಲ್ಲಿ ದಕ್ಷಿಣ ಭಾರತದ ಬಹುತೇಕ ಭಾಗವನ್ನು ಆಳಿದ ಚಾಲುಕ್ಯ ವಂಶದ ಚಕ್ರವರ್ತಿ. ನನ್ನ ರೋಚಕ ಜೀವನ ಚರಿತ್ರೆ ಮತ್ತು ನನ್ನ ಆಳ್ವಿಕೆಯ ವಿವರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಾನು ಬಯಸುತ್ತೇನೆ. ನಮ್ಮ ಲಾಂಛನಗಳು ವಿಷ್ಣುವಿನ ಅವತಾರವಾದ ವರಾಹ, ಜೊತೆಗೆ ಶಂಖ ಮತ್ತು ಚಕ್ರ. ನಾನು ಚಾಲುಕ್ಯ ವಂಶದಲ್ಲಿ ಜನಿಸಿದ್ದು ನನ್ನ ಸೌಭಾಗ್ಯ. ಆದರೆ ಚಿಕ್ಕ ವಯಸ್ಸಿನಲ್ಲೇ ನನ್ನ ತಂದೆ ರಾಜ ಕೀರ್ತಿವರ್ಮರನ್ನು ಕಳೆದುಕೊಂಡೆ. ಅವರ ನಂತರ ನನ್ನ ಚಿಕ್ಕಪ್ಪ ಮಂಗಳೇಶ ಸಿಂಹಾಸನವನ್ನು ಏರಿದರು. ಆದರೆ ನಾನು ದೊಡ್ಡವನಾದಂತೆ ಚಾಲುಕ್ಯ ಸಿಂಹಾಸನವೇ ನನ್ನ ಗುರಿ ಎಂಬುದು ಸ್ಪಷ್ಟವಾಯಿತು. ನಾನು ನಿಷ್ಠಾವಂತ ಪಡೆಗಳನ್ನು ಒಗ್ಗೂಡಿಸಿ ಮಂಗಳೇಶರನ್ನು ಪದಚ್ಯುತಿಗೊಳಿಸಿದೆ ಮತ್ತು ಆರುನೂರ ಹತ್ತರಲ್ಲಿ ಸಿಂಹಾಸನವನ್ನು ಏರಿದೆ. ಸಿಂಹಾಸನವನ್ನು ಭದ್ರಪಡಿಸಿಕೊಂಡ ನಂತರ ನಾನು ನನ್ನ ರಾಜ್ಯವನ್ನು ವಿಸ್ತರಿಸುವ ಕಾರ್ಯವನ್ನು ಆರಂಭಿಸಿದೆ. ಕರ್ನಾಟ ಬಲವೆಂಬ ಸದೃಢವಾದ ವಿಶಾಲ ಸೈನ್ಯವನ್ನು ಕಟ್ಟಿದೆ. ಉತ್ತರದ ಹರ್ಷವರ್ಧನನನ್ನು ದಕ್ಷಿಣದ ಕಡೆಗೆ ಬಾರದಂತೆ ತಡೆಯಬೇಕಿತ್ತು. ನರ್ಮದಾ ನದಿ ದಡದಲ್ಲಿ ಭೀಕರ ಯುದ್ಧ ನಡೆಯಿತು. ಆ ಯುದ್ಧದಲ್ಲಿ ಬಹುತೇಕ ಆನೆಗಳನ್ನು ಬಳಸಲಾಯಿತು. ಹ್ಯೂನ್ಸಾಂಗ್ ತನ್ನ ಪ್ರವಾಸದ ದಾಖಲೆಗಳಲ್ಲಿ ರಾಜ ಹರ್ಷವರ್ಧನನು ಅತ್ಯಂತ ಶಕ್ತಿಶಾಲಿ ರಾಜನಾಗಿದ್ದನು ಎಂದು ವಿವರಿಸಿದ್ದಾನೆ. ಅವನು ಉತ್ತರ ಭಾರತದ ಬಹುತೇಕ ಭಾಗವನ್ನು ಆಳುತ್ತಿದ್ದನು ಮತ್ತು ಅವನ ಬಳಿ ಅರವತ್ತು ಸಾವಿರ ಆನೆಗಳು ಮತ್ತು ಒಂದು ಲಕ್ಷ ಅಶ್ವಗಳನ್ನುಳ್ಳ ಸೈನ್ಯ ಇತ್ತೆಂದು ಉಲ್ಲೇಖಿಸುತ್ತಾನೆ. ಮತ್ತು ದಕ್ಷಿಣದ ಕಡೆಗೆ ಹರ್ಷವರ್ಧನನ ಪ್ರಗತಿಯನ್ನು ತಡೆಯಲು ಪುಲಕೇಶಿಯಿಂದ ಮಾತ್ರ ಸಾಧ್ಯವಾಯಿತು ಎಂದು ವಿವರಿಸಿದ್ದಾನೆ. ಐಹೊಳೆಯ ಶಾಸನದಲ್ಲಿ ನಮ್ಮ ರವಿಕೀರ್ತಿಯು ಸಂಸ್ಕೃತದಲ್ಲಿ ಹೀಗೆ ಬರೆಸಿದ್ದಾರೆ: ಭಯವಿಗಲೀತ ಹರ್ಷೋ ಏನ ಚಾಕಾರಿ ಹರ್ಷಃ, ಎಂದರೆ ಯುದ್ಧದಲ್ಲಿ ಸೋತ ನಂತರ ಹರ್ಷನ ಹರ್ಷವು ಭಯದಿಂದ ಕರಗಿತು ಎಂದು. ಪೂರ್ವದಲ್ಲಿ ಕಳಿಂಗರು ಮತ್ತು ಪಲ್ಲವರನ್ನು ಎದುರಿಸಬೇಕಾಗಿತ್ತು. ನಾನು ಕದಂಬರ ರಾಜ್ಯಗಳನ್ನು ವಶಪಡಿಸಿಕೊಂಡೆ. ನನ್ನ ಆಧಿಪತ್ಯವನ್ನು ಪಶ್ಚಿಮದ ಕರಾವಳಿಯವರೆಗೆ ವಿಸ್ತರಿಸಿದೆ. ಆದರೆ ಬಹುದೊಡ್ಡ ಸವಾಲು ದಕ್ಷಿಣಕ್ಕೆ ಇತ್ತು. ಪಲ್ಲವ ವಂಶದ ಮಹೇಂದ್ರವರ್ಮನು ನನ್ನ ಶಕ್ತಿಯನ್ನು ಕುಗ್ಗಿಸಲು ಮುಂದಾದನು.
ಭೀಕರ ಯುದ್ಧದಲ್ಲಿ ನಾನು ಪಲ್ಲವ ಪಡೆಗಳನ್ನು ಕಂಚಿಗೆ ಹಿಂದಕ್ಕೆ ಅಟ್ಟಿ ನನ್ನ ವಿಜಯ ಪತಾಕೆಯನ್ನು ಹಾರಿಸಿದೆ. ನನ್ನನ್ನು ದಕ್ಷಿಣ ಪಥೇಶ್ವರ ಎಂದು ಕರೆಯಲಾಯಿತು. ನನ್ನ ರಾಜ್ಯವು ಉತ್ತರದಲ್ಲಿ ನರ್ಮದಾ ನದಿಯಿಂದ ದಕ್ಷಿಣದಲ್ಲಿ ಕಾವೇರಿಯವರೆಗೆ ಮತ್ತು ಸಿಂಧು ಸಾಗರದಿಂದ ಕಳಿಂಗ ಸಾಗರದವರೆಗೆ ವ್ಯಾಪಿಸಿತ್ತು. ಪರ್ಷಿಯಾ ಮತ್ತು ಚೀನಾದ ರಾಯಭಾರಿಗಳು ಬಾದಾಮಿಯಲ್ಲಿ ನನ್ನ ಆಸ್ಥಾನಕ್ಕೆ ಭೇಟಿ ನೀಡಿದ್ದರು ಮತ್ತು ಪ್ರಸಿದ್ಧ ಚೀನಿ ಯಾತ್ರಿಕ ಹ್ಯೂನ್ ಸಾಂಗ್ ನನ್ನನ್ನು ಉದಾತ್ತ ಸ್ವಭಾವದ ಆಡಳಿತಗಾರ ಎಂದು ಬಣ್ಣಿಸಿದ್ದಾನೆ. ನನ್ನ ಆಳ್ವಿಕೆಯಲ್ಲಿ ಕಲೆ, ಸಂಸ್ಕೃತಿ ಮತ್ತು ಧರ್ಮ ಪ್ರವರ್ಧಮಾನಕ್ಕೆ ಬಂದಿತು. ನಾನು ಐಹೊಳೆ ಮತ್ತು ಪಟ್ಟದಕಲ್ಲುಗಳಲ್ಲಿ ಭವ್ಯವಾದ ದೇವಾಲಯಗಳನ್ನು ಮತ್ತು ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದ್ದೇನೆ. ನನ್ನ ಜನರು ನನ್ನನ್ನು ಪರೋಪಕಾರಿ ಮತ್ತು ನ್ಯಾಯಯುತ ರಾಜ ಎಂದು ಗೌರವಿಸಿದರು. ದಕ್ಷಿಣ ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಮೊದಲು ಪರಿಚಯಿಸಿದವನು ನಾನು. ಆ ನಾಣ್ಯಗಳ ಮೇಲೆ ವರಾಹದೇವರ ಗುರುತನ್ನು ಮುದ್ರಿಸಲಾಗಿದೆ. ನಾನು ಶ್ರೀ ವಿಷ್ಣುವಿನ ಭಕ್ತನಾದರೂ ನಾನು ಶಿವ, ಬೌದ್ಧ ಮತ್ತು ಜೈನ ಧರ್ಮ ಸೇರಿದಂತೆ ವಿವಿಧ ಪಂಥಗಳನ್ನು ಪೋಷಿಸಿದ್ದೇನೆ. ಪರ್ಷಿಯನ್ ಇತಿಹಾಸಕಾರ ಅಲ್ ತಬರಿ ಅವನ ಐತಿಹಾಸಿಕ ದಾಖಲೆಗಳಲ್ಲಿ ನಾನು ಪರ್ಷಿಯನ್ ರಾಜನ ಆಸ್ಥಾನಕ್ಕೆ ದೂತನನ್ನು ಕಳುಹಿಸಿದ ಬಗ್ಗೆ ದಾಖಲಿಸಿದ್ದಾನೆ ಮತ್ತು ಅವನು ನನ್ನನ್ನು ಪುರಮಿಷ ಎಂದು ಸಂಬೋಧಿಸಿದ್ದಾನೆ. ನಾನು ಪರ್ಷಿಯನ್ ರಾಜನಿಗೆ ಕಳುಹಿಸಿದ ಪತ್ರಗಳು ಮತ್ತು ಉಡುಗೊರೆಗಳ ಬಗ್ಗೆ ತಬರಿ ಬರೆಯುತ್ತಾನೆ. ನನ್ನ ಉಡುಗೊರೆಗಳಲ್ಲಿ ಆನೆ, ಕತ್ತಿ, ಬಿಳಿ ಗಿಡುಗ ಮತ್ತು ಚಿನ್ನದಿಂದ ನೇಯ್ದ ಅಂಗಿ ಸೇರಿವೆ ಮತ್ತು ಅವನಿಗೆ ಎದುರಾಗುವ ದುರದೃಷ್ಟದ ಬಗ್ಗೆಯೂ ನಾನು ಎಚ್ಚರಿಸಿದ್ದೆ. ರಾಜ ಖುಸ್ರು ಪರ್ವೇಜ್ ನನ್ನ ಆಸ್ಥಾನಕ್ಕೆ ಕಳುಹಿಸಿದ ರಾಯಭಾರಿಯನ್ನು ಅಜಂತಾ ಗುಹೆಯಲ್ಲಿ ಚಿತ್ರಿಸಲಾಗಿದೆ. ನನ್ನ ರಾಜ್ಯವು ವಿದೇಶಿ ಬೆದರಿಕೆಗಳಿಂದ ಮುಕ್ತವಾಗಿರಲಿಲ್ಲ. ಆರುನೂರ ಮೂವತ್ತೇಳರಲ್ಲಿ ಒಮಾನ್ನಿಂದ ಇಸ್ಲಾಮಿಕ್ ಕ್ಯಾಲಿಫೇಟ್ ಭಾರತೀಯ ಬಂದರುಗಳಾದ ದೆಬಾಲ್, ತಾನಾ ಮತ್ತು ಬರೌಜ್ ಮೇಲೆ ಮೂರು ನೌಕಾದಾಳಿಗಳನ್ನು ಮಾಡಿತು. ಉತ್ಮಾನ್ ಅತ್ ತಕೀಫಿ ಅವನು ಇಂದಿನ ಮುಂಬೈ ಬಳಿಯ ತಾನಾ ಮೇಲಿನ ದಾಳಿಯ ನೇತೃತ್ವವನ್ನು ವಹಿಸಿದ್ದ. ಇದು ನನ್ನ ಬಂದರಿನಲ್ಲಿ ವಾಣಿಜ್ಯ ಚಟುವಟಿಕೆಗಳಿಗೆ ಗಂಭೀರ ಸವಾಲನ್ನು ಒಡ್ಡಿತು. ನಾನು ನನ್ನ ಬಲವಾದ ನೌಕಾಪಡೆಯನ್ನು ಸಂಘಟಿಸಿ ಅವರನ್ನು ಪಶ್ಚಿಮ ಕರಾವಳಿ ಪ್ರದೇಶಕ್ಕೆ ನಿಯೋಜಿಸಿದೆ. ಯುದ್ಧವು ಪಶ್ಚಿಮ ಕರಾವಳಿಯಲ್ಲಿ ನಡೆಯಿತು. ಅಲ್ಲಿ ನನ್ನ ನೌಕಾಪಡೆಯು ಅರಬರನ್ನು ಬಗ್ಗುಬಡಿದು ಉತ್ಮಾನ್ ಅತ್ ತಕೀಫಿಯನ್ನು ಒಮಾನ್ಗೆ ಹಿಮ್ಮೆಟ್ಟಿಸಿತು. ಈ ವಿಜಯದ ನಂತರ ನನ್ನ ವ್ಯಾಪಾರ ಮಾರ್ಗಗಳು ಸುರಕ್ಷಿತವಾದವು ಮತ್ತು ದಕ್ಷಿಣ ಭಾರತದ ಪಶ್ಚಿಮ ತೀರಕ್ಕೆ ಶಾಂತಿ ನೆಲೆಸಿತು. ಇದನ್ನು ಒಂಬತ್ತನೇ ಶತಮಾನದ ಬಾಗ್ದಾದ್ನ ಮುಸಲ್ಮಾನ ಇತಿಹಾಸಕಾರನಾದ ಅಲ್ ಬಲದೂರಿ ತನ್ನ ಪುಸ್ತಕ ಕಿತಾಬ್ ಫುತಾ ಅಲ್ ಬುಲ್ದಾನ್ನಲ್ಲಿ ದಾಖಲಿಸಿದ್ದಾನೆ. ನನ್ನ ಈ ವಿಜಯವು ಕೇವಲ ನನ್ನ ಸೈನ್ಯ ಕರ್ನಾಟಕ ಬಲದ ಶೌರ್ಯಕ್ಕೆ ಸಾಕ್ಷಿಯಾಗಿರಲಿಲ್ಲ, ಆದರೆ ಭಾರತದ ಕಡಲ ರಕ್ಷಣೆಯಲ್ಲಿ ಐತಿಹಾಸಿಕ ಕ್ಷಣವಾಗಿತ್ತು.
ನನ್ನ ಆಳ್ವಿಕೆಯಲ್ಲಿ ನನ್ನ ಅಧಿಕಾರ, ಸಾಧನೆಗಳು ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಪ್ರತಿಬಿಂಬಿಸುವ ಹಲವಾರು ಬಿರುದುಗಳನ್ನು ನಾನು ಅಲಂಕರಿಸಿದ್ದೇನೆ. ಅವುಗಳಲ್ಲಿ ಕೆಲವು ಮಹಾರಾಜಾಧಿರಾಜ, ಪರಮೇಶ್ವರ, ವಲ್ಲಭ, ಶ್ರೀವಲ್ಲಭ, ಶ್ರೀ ಪೃಥ್ವಿವಲ್ಲಭ, ಸತ್ಯಾಶ್ರಯ, ಪರಮಭಾಗವತ ಮತ್ತು ದಕ್ಷಿಣಪಥೇಶ್ವರ. ನನ್ನ ಅನೇಕ ಯಶಸ್ಸಿನ ಹೊರತಾಗಿಯೂ ವಿಧಿಯು ನನಗೆ ಬೇರೆಯದನ್ನೇ ನಿರ್ಧರಿಸಿತ್ತು. ಪಲ್ಲವ ದೊರೆ ನರಸಿಂಹವರ್ಮನು ಪಲ್ಲವರ ಹಿಂದಿನ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ನನ್ನ ಮೇಲೆ ದಂಡೆತ್ತಿ ಬಂದನು. ಆರುನೂರ ನಲವತ್ತೆರಡರಲ್ಲಿ ನಮ್ಮ ನಡುವೆ ಘೋರ ಯುದ್ಧ ನಡೆಯಿತು ಮತ್ತು ಅವನು ನಮ್ಮ ರಾಜಧಾನಿಯಾದ ವಾತಾಪಿಯನ್ನು ನಾಶಪಡಿಸಿದನು. ನಾನು ಯುದ್ಧದಲ್ಲಿ ಶೌರ್ಯದಿಂದ ಹೋರಾಡಿದೆ, ಆದರೆ ಆ ಯುದ್ಧದ ನಂತರ ನನಗೆ ಏನಾಯಿತು ಎಂಬುದು ರಹಸ್ಯವಾಗಿಯೇ ಉಳಿದಿದೆ. ಕೆಲವರು ನಾನು ಯುದ್ಧದಲ್ಲಿ ಮಡಿದೆ ಎಂದು ಹೇಳುತ್ತಾರೆ, ಆದರೆ ಇತರರು ನಾನು ಮತ್ತೆ ಸೈನ್ಯವನ್ನು ಒಗ್ಗೂಡಿಸಿ ಯುದ್ಧ ಮಾಡಲು ಕಾಡಿಗೆ ಹೋದನೆಂದು ನಂಬುತ್ತಾರೆ. ನನ್ನ ವೈಭವದ ಯುಗವು ಕೊನೆಗೊಂಡಿರಬಹುದು, ಆದರೆ ಚಾಲುಕ್ಯ ವಂಶವು ಮತ್ತೆ ಉದಯಿಸುತ್ತದೆ. ನನ್ನ ಆಳ್ವಿಕೆಯು ಚಾಲುಕ್ಯರ ಇತಿಹಾಸದಲ್ಲಿ ಒಂದು ಉಜ್ವಲ ಅಧ್ಯಾಯವಾಗಿತ್ತು. ನಾನು ಸಮೃದ್ಧಿ, ಕಲಾತ್ಮಕ ಸಾಧನೆ ಮತ್ತು ರಾಜತಾಂತ್ರಿಕ ಪರಾಕ್ರಮದ ಯುಗವನ್ನು ಆರಂಭಿಸಿದೆ. ನನ್ನ ವಂಶಸ್ಥರು ನನ್ನ ಪರಂಪರೆಯನ್ನು ಮುಂದಕ್ಕೆ ಸಾಗಿಸಿದರು. ಇಂದಿಗೂ ಇತಿಹಾಸಕಾರರು ನನ್ನ ಸಾಧನೆಯನ್ನು ಕಂಡು ಬೆರಗಾಗುತ್ತಾರೆ. ನಿಮ್ಮೆಲ್ಲರಿಗೂ ವಿದಾಯ ಹೇಳುವ ಸಮಯ ಬಂದಿದೆ. ನಾನು ಕಟ್ಟಿದ ದೇವಾಲಯಗಳಲ್ಲಿ ಮತ್ತು ಕನ್ನಡಿಗರ ಹೃದಯದಲ್ಲಿ ಈಗಲೂ ಇದ್ದೇನೆ ಎಂದು ನಾನು ನಂಬಿದ್ದೇನೆ.